ನೀಟ್ ಪರೀಕ್ಷೆ ವೇಳೆ ಅಧಿಕಾರಿಗಳು ವಿದ್ಯಾರ್ಥಿಗಳಿಂದ ಜನಿವಾರ ತೆಗೆಸಿದ ಘಟನೆ ಕಲಬುರಗಿಯಲ್ಲಿ ನಡೆದಿದೆ. ಮೊನ್ನೆಯಷ್ಟೇ ಸಿಇಟಿ ಪರೀಕ್ಷೆ ಬರೆಯಲು ಬಂದ ವಿದ್ಯಾರ್ಥಿಯ ಜನಿವಾರ ತೆಗೆಸಿದ ವಿಚಾರ ಭಾರೀ ವಿವಾದವನ್ನ ಸೃಷ್ಟಿಸಿತ್ತು. ಬಳಿಕ ರೈಲ್ವೆ ಎಕ್ಸಾಮ್ಗೆ ಬರುವ ಮುನ್ನ ಜನಿವಾರ ತೆಗೆಯುವಂತೆ ನೀಡಿದ ಸೂಚನೆ ಭಾರೀ ಸುದ್ದಿ ಆಗ್ತಾ ಇದ್ದಂತೆ ಸಚಿವರೇ ನಿಷೇಧಕ್ಕೆ ಬ್ರೇಕ್ ಅನ್ನ ಹಾಕಿದ್ರು. ಆದರೆ ಕಲಬುರಗಿಯಲ್ಲಿ ನಡೆದ ನೀಟ್ ಪರೀಕ್ಷೆಯಲ್ಲೂ ಕೂಡ ಅಧಿಕಾರಿಗಳು ಜನಿವಾರವನ್ನು ತೆಗೆಸಿದ್ದಾರೆ. ಜನಿವಾರ ತೆಗೆಸಿದ ವಿಚಾರ ಸುದ್ದಿ ಆಗ್ತಾ ಇದ್ದಂತೆ ಇಬ್ಬರು ಅಧಿಕಾರಿಗಳ ವಿರುದ್ಧ ದೂರು ದಾಖಲಾಗಿದೆ. ಈ ಘಟನೆಯ ಹಿನ್ನೆಲೆಯಲ್ಲಿ ಸ್ಟೇಷನ್ ಬಜಾರ್ ಪೊಲೀಸ್ ಠಾಣೆಯಲ್ಲಿ ಇಬ್ಬರು ಪರೀಕ್ಷಾ ಸಿಬ್ಬಂದಿ ಶರಣಗೌಡ ಮತ್ತು ಗಣೇಶ್ ವಿರುದ್ಧ ಎಫ್ಐಆರ್ ದಾಖಲಿಸಲಾಗಿದೆ. ಈ ಬಗ್ಗೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಮುಖಂಡರು ಹಾಗೂ ನ್ಯಾಯವಾದಿ ಮಹೇಶ್ ಕಜೆ ಮಾತನಾಡಿ ತೀವ್ರ ವಿರೋಧವನ್ನು ವ್ಯಕ್ತಪಡಿಸಿದ್ದು, ಜನಿವಾರ ತೆಗೆಸಿದವರ ವಿರುದ್ಧ ಕಾನೂನು ಕ್ರಮಕ್ಕೆ ಒತ್ತಾಯಿಸಿದ್ದಾರೆ.
ಒಂದು ಕನ್ನಡದ ಗಾದೆ ಇದೆ, ಉರಿಯುವ ಬೆಂಕಿಗೆ ತುಪ್ಪ ಸುರಿಯುವುದು ಅಂತ. ನನಗೆ ಇವತ್ತಿನ ದಿನದಲ್ಲಿ ಆ ಗಾದೆಯ ಮಾತು ಯಾಕೆ ನೆನಪಾಗ್ತಾ ಇದೆ ಅಂತ ಹೇಳಿದರೆ, ಇತ್ತೀಚೆಗೆ ತಾನೇ ಸಿ ಇ ಟಿ ಎಕ್ಸಾಮಿನಲ್ಲಿ ಏನೊಂದು ಜನಿವಾರದ ವಿವಾದ ಕುರಿತಂತೆ ಹಲವಾರು ಪ್ರಕರಣಗಳು ನಡೆಯಿತು. ಮುಂದುವರೆದು ಆ ಬಗ್ಗೆ ಪ್ರತಿಭಟನೆಗಳು ಮತ್ತು ಕೇಸುಗಳು ಇತ್ಯಾದಿ ಆಯಿತು. ಈ ಹಿನ್ನೆಲೆಯಲ್ಲಿ ಈಗ ಅದೇನು ಇನ್ನೊಂದು ಸ್ವಲ್ಪ ಶಾಂತವಾಗ್ತಾ ಇದೆ, ಆ ಒಂದು ಸಮಸ್ಯೆ ಇತ್ಯರ್ಥ ಆಗ್ತಾ ಇದೆ ಅಂತ ಹೇಳುವಂತಹ ಹೊತ್ತಿನಲ್ಲಿ ಮತ್ತೆ ನೀಟ್ ಎಕ್ಸಾಮಿನಲ್ಲಿ ಇತ್ತೀಚಿನ ದಿನದಲ್ಲಿ ಕಲಬುರಗಿಯಲ್ಲಿ ಕುರಿತಾಗಿ ಶ್ರೀಪಾದ್ ಶ್ರೀಪಾದ ಪಾಟೀಲ್ ಎಂಬಂತಹ ಒಬ್ಬ ವಿದ್ಯಾರ್ಥಿಯ ಜನಿವಾರವನ್ನು ತೆಗಿಲಿಕ್ಕೆ ಹೇಳಿದಂಥ ಪ್ರಕರಣ. ನಾವು ಗಮನಿಸಬೇಕಾದಂಥ ವಿಚಾರ ಯಾಕೆ ಅಂತ ಹೇಳಿದರೆ, ಇದಕ್ಕಾಗಿ ಹೇಳಿದಂಥದ್ದು ಉರಿಯುವ ಬೆಂಕಿಗೆ ತುಪ್ಪ ಸುರಿಯುವುದು ಅಂತ. ಒಂದು ಸಮಸ್ಯೆಯನ್ನು ಇತ್ಯರ್ಥ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇರುವಾಗ ಮತ್ತೆ ಅದರ ಬಗ್ಗೆ ಯಾವುದೇ ಕಾನೂನಿನ ಸಮಜಾಯಿಸಿಕೆ ಇಲ್ಲದಂತಹ ಸಂದರ್ಭದಲ್ಲಿ ಯಾವುದೇ ಕಾರ್ಯಕಾರಣ ಸಂಬಂಧ ಇಲ್ಲದೆ ಮತ್ತೆ ಅದನ್ನು ಕೆದಕುವುದು ಅಂತ ಹೇಳ್ತಾರೆ. ಆ ರೀತಿಯ ಒಂದು ಉದಾಹರಣೆ ಈ ಪ್ರಕರಣದಿಂದ ಕಂಡು ಬಂದಂತೆ ನನಗೆ ಆಗ್ತಾ ಇದೆ. ನನಗೆ ಕೆಲವು ಸಲ ಯೋಚನೆ ಮಾಡುವಾಗ ಅನ್ನಿಸ್ತಾ ಇದೆ ಏನು ಅಂತ ಹೇಳಿದರೆ, ಇದೊಂದು ವ್ಯವಸ್ಥಿತವಾದಂತಹ ಒಂದು ಷಡ್ಯಂತ್ರವೋ ಅಥವಾ ಯಾವುದೋ ಒಂದು ದಮನಕಾರಿ ನೀತಿಯ ಅಳವಡಿಸುವಂತಹ ಪ್ರಯತ್ನ ನಮ್ಮ ಆಡಳಿತ ವ್ಯವಸ್ಥೆಯಲ್ಲಿ ಆಗ್ತಾ ಇದೆಯಾ ಅಂತ ಹೇಳುವಂಥದ್ದು. ಇದಕ್ಕೆ ಕೂಡ ನನಗೆ ಅತ್ಯಂತ ಸಮರ್ಥವಾದಂತಹ ಎರಡು ಸಮಜಾಯಿಸಿಕೆಗಳು ಕಂಡು ಬರ್ತದೆ. ಒಂದು, ಈ ಜನಿವಾರದ ಪ್ರಕರಣದ ಕುರಿತಂತೆ ಇತ್ತೀಚಿನ ದಿನಗಳಲ್ಲಿ ಈ ಸಮಸ್ಯೆ ಉದ್ಭವ ಆದಾಗ ಒಂದು ಸಾರ್ವಜನಿಕ ಹಿತಾಸಕ್ತಿಯ ಒಂದು ಪ್ರಕರಣವನ್ನು ಅಖಿಲ ಕರ್ನಾಟಕ ಮಹಾಸಭಾ ಒಂದು ದಾಖಲು ಮಾಡ್ತದೆ ನಮ್ಮ ಬೆಂಗಳೂರಿನ ಹೈಕೋರ್ಟಿನಲ್ಲಿ. ಮೆಚ್ಚತಕ್ಕಂಥ ವಿಚಾರ. ಯಾಕಂತ ಹೇಳಿದರೆ ಕಾನೂನನ್ನು ಕೈಗೆತ್ತಿಕೊಳ್ಳುವಂತಹ ಪ್ರಯತ್ನ ಯಾವತ್ತೂ ಕೂಡ ಬ್ರಾಹ್ಮಣ ಸಮಾಜ ಮಾಡಲಿಲ್ಲ. ಆದರೆ ಕಾನೂನಿನ ಚೌಕಟ್ಟಿನಲ್ಲಿ ಇಂತಹ ಸಂದರ್ಭಗಳು ಬಂದಾಗ ಹೋರಾಟ ಮಾಡುವಂತಹ ಸಂವಿಧಾನಾತ್ಮಕವಾದಂತಹ ಒಂದು ವಿಧಾನವನ್ನು ಅಳವಡಿಸಿಕೊಂಡಿದೆ. ಅದೇ ಪ್ರಕಾರ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಕೇಸನ್ನು ದಾಖಲಿಸಿದಂತಹ ಸಂದರ್ಭದಲ್ಲಿ ಗೌರವಾನ್ವಿತ ನ್ಯಾಯಮೂರ್ತಿಗಳಾದಂತಹ ಎನ್ ವಿ ಅಂಜಾರಿಯಾ ಮತ್ತು ಕೆ ವಿ ಅರವಿಂದ್ ಅವರನ್ನು ಒಳಗೊಂಡಂತಹ ವಿಭಾಗೀಯ ಪೀಠ ಈ ಪ್ರಕರಣದ ಕುರಿತಂತೆ ಸರ್ಕಾರಕ್ಕೆ ನೋಟಿಸನ್ನು ಕೂಡ ಜಾರಿ ಮಾಡಿದೆ. ಈ ಹಿನ್ನೆಲೆಯಲ್ಲಿ ಈ ಪ್ರಕರಣ ಈಗ ಒಂದು ನ್ಯಾಯಾಲಯದ ಮುಂದೆ ತನಿಖೆಗೆ ಬಾಕಿ ಇರತಕ್ಕಂಥದ್ದು. ಮತ್ತೆ ಇಂತಹ ಸಂದರ್ಭದಲ್ಲಿ ಅದನ್ನು ಮತ್ತಷ್ಟು ಭುಗಿಲೇಳುವಂತೆ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ಇದರ ಹಿಂದೆ ವ್ಯವಸ್ಥಿತವಾದಂತಹ ಸಂಚು ಇದೆಯೋ ಅಥವಾ ಯಾವುದೋ ಒಂದು ದುರುದ್ದೇಶ ಇದೆಯೋ ಅನಿವಾರ್ಯವಾಗಿ ನಾವು ಈ ರೀತಿ ಆಲೋಚನೆ ಮಾಡಬೇಕಾಗ್ತದೆ. ಇದರ ಜೊತೆಯಲ್ಲಿ ಪೂರಕವಾಗಿ ನಾನು ಹೇಳ್ತಾ ಇದ್ದೇನೆ, ಗಮನಿಸಿ, ಈ ಘಟನೆ ನಡೆಯಿತು ಅಂತ ಹೇಳಿದ ನಂತರ ಮತ್ತೆ ನಮ್ಮ ರಾಜ್ಯ ಸರ್ಕಾರ ಅಂತಹ ವ್ಯಕ್ತಿಗಳ ವಿರುದ್ಧ ಒಂದು ಕೇಸನ್ನು ದಾಖಲು ಮಾಡಿದೆ. ಇದು ಕೂಡ ವರದಿಯಾಗಿದೆ. ಆ ಹಾಗಿದ್ರೆ ಅವರ ಮೇಲೆ ಕೇಸು ದಾಖಲಿಸಿಕೊಳ್ಳಬೇಕು ಅಂತ ಆದರೆ ಅವರು ಮಾಡಿದಂತಹ ಕೃತ್ಯ ಕಾನೂನಿಗೆ ವಿರೋಧವಾದಂತಹದ್ದು ಅಂತ ಹೇಳುವಂಥದ್ದು ಮೇಲ್ನೋಟಕ್ಕೆ ಕಂಡುಬರುತ್ತದೆ. ಈ ಕಾರಣಕ್ಕಾಗಿಯೇ ನಾನು ಹೇಳುವಂಥ ಇದ್ದದ್ದು ಹೇಳ್ತಾ ಇರುವಂಥದ್ದು ಮತ್ತೆ ಮತ್ತೆ ನಾನು ಅದನ್ನು ಪುನರುಚ್ಚರಿಸ್ತಾ ಇದ್ದೇನೆ. ಇದೊಂದು ಉದ್ದೇಶಪೂರ್ವಕವಾದಂತಹ ವ್ಯವಸ್ಥಿತವಾದಂತಹ ಒಂದು ಷಡ್ಯಂತ್ರ, ಒಂದು ದಮನಕಾರಿ ನೀತಿ. ಹಾಗಾಗಿ ಇದರ ಬಗ್ಗೆ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಕಾನೂನಿನ ಹೋರಾಟವೂ ಆಗಬೇಕು, ಜನರು ಎಚ್ಚೆತ್ತುಕೊಂಡು ಒಂದು ಹೋರಾಟವನ್ನು ಕೂಡ ಮಾಡಬೇಕಾಗ್ತದೆ. ಯಾಕೆಂದರೆ ನಾವು ಅತೀವವಾಗಿ ಈ ದೇಶದಲ್ಲಿ ಗೌರವಿಸುವಂಥದ್ದು ಅಂತ ಹೇಳಿದರೆ ಈ ಸಂವಿಧಾನ. ಸಂವಿಧಾನದಲ್ಲಿ ನಮಗೆ ಸಂವಿಧಾನದತ್ತವಾದಂಥ ಹಕ್ಕುಗಳಿವೆ. ಈ ಹಕ್ಕುಗಳಲ್ಲಿ ನನ್ನ ಧಾರ್ಮಿಕ ನಂಬಿಕೆಗಳನ್ನು ಆಚರಣೆ ಮಾಡಿಕೊಂಡು ಬರುವಂಥದ್ದಕ್ಕೆ ಕೂಡ ಒಂದು ರೆಕಗ್ನಿಷನ್ ಇದೆ, ಕಾನೂನಿನ ರೆಕಗ್ನಿಷನ್ ಇದೆ, ಅದನ್ನು ಕಾನೂನು ಗುರುತಿಸ್ತದೆ. ಅಂತಹ ಸಂದರ್ಭದಲ್ಲಿ ಬ್ರಾಹ್ಮಣ ಸಮುದಾಯಕ್ಕೆ ಅತ್ಯಂತ ಪವಿತ್ರವಾದಂತಹ ಅಥವಾ ಅವರ ಅಸ್ತಿತ್ವವಾದಂತಹ, ಅವರ ಅಸ್ಮಿತೆಯಾದಂತಹ ಈ ಜನಿವಾರದ ಮೇಲೆ ಒಂದು ದಾಳಿ ಮಾಡುವಂಥದ್ದು, ಅದಕ್ಕೆ ಧಕ್ಕೆ ತರುವಂಥದ್ದು, ಆ ನಂಬಿಕೆಗೆ ಧಕ್ಕೆ ತರುವಂಥದ್ದು ಅಂತ ಹೇಳಿದರೆ ಇದು ಇಡೀ ಒಂದು ಸಮಾಜದ ಅಷ್ಟಲ್ಲ, ಒಂದು ಧಾರ್ಮಿಕ ನಂಬಿಕೆಯ ಮೇಲೆ ನಡೀತಾ ಇರತಕ್ಕಂತಹ ಒಂದು ದಬ್ಬಾಳಿಕೆ, ಒಂದು ದಮನಕಾರಿ ನೀತಿ ಅಂತ ಹೇಳುವಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಖಂಡಿತವಾಗಿ ಇದನ್ನು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಮಂಗಳೂರು ಘಟಕದ ಪರವಾಗಿ ನಾವು ಖಂಡಿಸ್ತೇವೆ ಮತ್ತು ಕಾನೂನಿನ ಚೌಕಟ್ಟಿನಲ್ಲಿ ಸಾಧ್ಯ ಇರತಕ್ಕಂತಹ ಎಲ್ಲ ರೀತಿಯ ಹೋರಾಟವನ್ನು ಕೂಡ ಮುಂದುವರಿಸ್ತೇವೆ ಅಂತ ಹೇಳುವಂಥದ್ದನ್ನು ಸ್ಪಷ್ಟಪಡಿಸ್ತೇನೆ.
ಸ್ವಾಸ್ಥ್ಯ ನೇಚರ್ ಕ್ಯೂರ್ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕೇಂದ್ರ, ಪುತ್ತೂರಿನ ಸುಸಜ್ಜಿತ ನೇಚರ್ ಕ್ಯೂರ್ ಸೆಂಟರ್ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ ಮೂಲಕ ಅನಾರೋಗ್ಯ ನಿವಾರಣೆ.
ಗಂಟು ನೋವು, ಬೆನ್ನು ನೋವು, ಮಧುಮೇಹ, ಅಧಿಕ ರಕ್ತದೊತ್ತಡಕ್ಕೆ ಹೇಳಿ ಗುಡ್ ಬೈ. ಉಬ್ಬಸ ಹೇಗೆ ಇನ್ನಿತರ ಆರೋಗ್ಯ ಸಂಬಂಧಿ ಕಾಯಿಲೆಗೆ ಶೀಘ್ರ ಪರಿಹಾರ. ಎಂದೇ ಭೇಟಿ ನೀಡಿ ಸ್ವಾಸ್ಥ್ಯ ನೇಚರ್ ಕ್ಯೂರ್, ಹಿರಣ್ಯ ಕಾಂಪ್ಲೆಕ್ಸ್, ಬೊಳ್ವಾರು ಮುಖ್ಯ ರಸ್ತೆ, ಪುತ್ತೂರು. ಸಂಪರ್ಕಿಸಿ eight one nine seven six nine one five double seven.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.